ರಾಜ್ಯದ ಜನರೇ ಎಚ್ಚರ ಎಚ್ಚರ! ಪ್ರಧಾನಿ ಮೋದಿ ಹೆಸರಲ್ಲಿ ಬರಲಿದೆ ನಾಲ್ಕು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ನಕಲಿ ಮೆಸೇಜ್. ಜನ್ಧನ್ ಯೋಜನೆ ಅಡಿ ನಾಲ್ಕು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಹಾಕೋದಾಗಿ ಫೇಕ್ ಮೆಸೇಜ್. ಸಾರ್ವಜನಿಕರ ಖಾತೆಗೆ ಕನ್ನ ಹೊಡೆಯಲು ಹೊಸ ಪ್ಲಾನ್ ರೂಪಿಸಿದ್ದಾರೆ ಸೈಬರ್ ಕಳ್ಳರು. ಪ್ರಧಾನಿ ಮೋದಿ ಹೆಸರಲ್ಲಿ ಮೊಬೈಲ್ಗೆ ಸಂದೇಶ ಕಳುಹಿಸುತ್ತಿದ್ದಾರೆ ಚಾಲಾಕಿಗಳು. ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದ್ದಂತೆಯೇ ಹೆಚ್ಚಾಯಿತು ಫೇಕ್ ಮೆಸೇಜ್ ಹಾವಳಿ. ಪ್ರಧಾನಿ ಮೋದಿ ಹೆಸರು ಹಾಗೂ ಫೋಟೋ ಬಳಸಿ ಫೇಕ್ ಮೆಸೇಜ್. ಎಲ್ಲರ ಖಾತೆಗೆ ಮೋದಿಯಿಂದ ನಾಲ್ಕು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಬರಲಿದೆ ಅನ್ನೋ ಫೇಕ್ ಸಂದೇಶ. ನಾಲ್ಕು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಹಣ ನಿಮ್ಮ ಹೆಸರಿಗೆ ಬಂದಿದೆ, ಇದನ್ನ ನಿಮ್ಮ ಅಕೌಂಟ್ಗೆ ಹಾಕಲು ಅಕೌಂಟ್ ಲಿಂಕ್ ಮಾಡಿ ಅಂತ ಖದೀಮರಿಂದ ಕರೆ. ಕರೆ ಮಾಡಿ ಒಟಿಪಿ ರವಾನೆ, ಬಳಿಕ ಸಾರ್ವಜನಿಕರ ಖಾತೆಗೆ ಕನ್ನ. ನೂತನ ಮಾರ್ಗವಾಗಿ ಜನರ ಖಾತೆಗೆ ಕನ್ನ ಹಾಕಲು ಮುಂದಾಗಿದ್ದಾರೆ ಆನ್ಲೈನ್ ವಂಚಕರು. ಪ್ರಧಾನಿ ಹೆಸರಲ್ಲಿ ಆನ್ಲೈನ್ನಲ್ಲಿ ಹಾವಳಿ ಹಿನ್ನೆಲೆ ಸಾರ್ವಜನಿಕರು ಇಂತಹ ವಂಚಕರಿಂದ ದೂರ ಇರುವಂತೆ ಮನವಿ. ಆನ್ಲೈನ್ ಕಳ್ಳರ ವಿರುದ್ಧ ಬೆಂಗಳೂರಲ್ಲಿ ಚುನಾವಣಾ ಆಯೋಗಕ್ಕೆ ದೂರು ದಾಖಲು. ಆನ್ಲೈನ್ ವಂಚಕರಿಂದ ಸಾರ್ವಜನಿಕರ ಖಾತೆಗೆ ಕನ್ನ ಹಾಕಲಾಗ್ತಾ ಇದೆ ಅಂತ ದೂರಿನಲ್ಲಿ ಉಲ್ಲೇಖ. ಮೋದಿ ಹೆಸರಲ್ಲಿ ವಂಚನೆ ಹಿನ್ನೆಲೆ ದಾಖಲೆ ಸಮೇತ ದೂರು ದಾಖಲು. ಕೂಡಲೇ ಇಂತಹ ವಂಚಕರ ಕಡಿವಾಣಕ್ಕೆ ದೂರಿನ ಮೂಲಕ ಮನವಿ. ಸೈಬರ್ ಹ್ಯಾಕರ್ಸ್ ವಿರುದ್ಧ ಕ್ರಮ ಜರುಗಿಸುವಂತೆ ಚುನಾವಣಾ ಅಧಿಕಾರಿ ಹಾಗೂ ಸೈಬರ್ ಕ್ರೈಮ್ಗೆ ದೂರು. ಸಾಮಾಜಿಕ ಕಾರ್ಯಕರ್ತ ರಾಘವೇಂದ್ರ ನೇತೃತ್ವದಲ್ಲಿ ದೂರಿನ ಮನವಿ.
ಐನೂರ ಐವತ್ತು ರೂಪಾಯಿ ಅಂತ ನೋಡಿ. ಇದು ಫಸ್ಟ್ ಬರೋದು. ಈ ರೀತಿ ಒಂದು ಲಿಂಕ್ ಬರುತ್ತೆ. ಆ ಲಿಂಕ್ ಏನಾಗುತ್ತೆ, ಲಿಂಕ್ ಬಂದ ತಕ್ಷಣ ನಿಮಗೆ ಆ ಲಿಂಕನ್ನ ಸ್ಕ್ರಾಚ್ ಮಾಡಿದ ತಕ್ಷಣ, ಸಾರಿ, ಈ ಥರ ಒಂದು ಲಿಂಕ್ ಬರುತ್ತೆ. ಆ ಲಿಂಕು ಲಿಂಕನ್ನ ಸ್ಕ್ರಾಚ್ ಮಾಡಿದ ತಕ್ಷಣ ನಿಮ್ಗೆ ಏನಾಗುತ್ತೆ,
ನಾಲ್ಕು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ನಿಮಗೆ ಇದಾಗುತ್ತೆ.
ಆಯ್ತು ನೋಡಿ, ಇದು ಲಿಂಕ್ ಮಾಡೋ ನಿಮ್ಮ ಅಕೌಂಟ್
ಇದನ್ನ ನೀವು ಉಜ್ಜಿ ಸ್ಕ್ರಾಚ್ ಮಾಡಿದ ತಕ್ಷಣನೇ ಈ ರೀತಿ ನಿಮಗೆ ಒಂದು ಅಮೌಂಟ್ ತೋರಿಸುತ್ತೆ, ನಾಲ್ಕು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಅಂತ. ಈ ಅಮೌಂಟ್ ನಿಮಗೆ ಬರಲ್ಲ, ನಿಮ್ಮ ಖಾತೆಯಿಂದಲೇ ಜನಗಳು ಫ್ರಾಡ್ ಅಕೌಂಟಿಗೆ ಹೋಗುತ್ತೆ. ದಯವಿಟ್ಟು ಎಲ್ಲರೂ ಇದನ್ನ ಹುಷಾರಾಗಿ ನೋಡಬೇಕು.
ಲೆಕ್ಕ ಅದು ಅವ್ರು ತಗೊಳ್ಳೋದಲ್ಲ, ಪೂರ ಸ್ಕ್ರಾಚ್ ಮಾಡಿ ಅವನಿಗೆ ಅಕೌಂಟ್ ಅವ್ನಿಗೆ ಕೊಟ್ಟಂಗೆ.
ಈಗ ನಾವು ಚುನಾವಣಾ ಆಯೋಗಕ್ಕೆ ಮುಖ್ಯ ಕಚೇರಿಗೆ ಬಂದು ಒಂದು ದೂರನ್ನ ಕೊಟ್ಟಿದ್ದೇವೆ. ಕಾರಣ ಇಷ್ಟೇ ನೋಡಿ, ನಮ್ಮ ಭಾರತದ ಪ್ರಧಾನಿಯ ಹೆಸರನ್ನ ಒಂದು ಬಳಸಿಕೊಂಡು ಮತ್ತೆ ಅವರ ಫೋಟೋವನ್ನು ಬಳಸಿಕೊಂಡು ಸರ್ಕಾರಿ ಯೋಜನೆಗಳಲ್ಲಿ ಹಣ ಬರುತ್ತೆ ಅಂತ ಒಂದು ಲಿಂಕನ್ನು ಕಳಿಸ್ತಾ ಇದ್ದಾರೆ.
ಸರ್ಕಾರಿ ಯೋಜನೆ.
ಅಂದರೆ ನೀವು ಹಲವಾರು ಫೇಸ್ಬುಕ್ಕು ಮತ್ತು ವಾಟ್ಸಾಪ್ ಇರ್ಬೋದು, ಟ್ವಿಟ್ಟರ್ ಇರ್ಬೋದು, ಈ ರೀತಿಯ ಮುಗ್ಧ ಜನರ ದುಡ್ಡನ್ನು ಇವರು ದರೋಡೆ ಮಾಡ್ತಾ ಇದ್ದಾರೆ. ನಾವಿವತ್ತು ನಮ್ಮ ಪ್ರಧಾನಿಯ ಫೋಟೋವನ್ನು ಬಳಸಿಕೊಂಡು ಯಾರು ಈ ಥರ ಅಥವಾ ಭಾರತೀಯ ಜನತಾ ಪಾರ್ಟಿಯವರೇ ಮಾಡಿದಾರಾ ಅಥವಾ ಆಪೋಸಿಷನ್ ಪಾರ್ಟಿಯವ್ರು ಮಾಡಿದಾರಾ, ಯಾರು ಮಾಡಿದ್ದಾರೆ ಅನ್ನೋದನ್ನ ತನಿಖೆ ಆಗಬೇಕು. ನಮ್ಮ ಸೈಬರ್ ಕ್ರೈಮ್ ಪೊಲೀಸವರಾಗಿರ್ಬೋದು ಮತ್ತು ಚುನಾವಣಾ ಆಯೋಗ ಆಯುಕ್ತರು ಇರ್ಬೋದು, ಇದನ್ನು ಅತಿ ಶೀಘ್ರದಲ್ಲಿ ತನಿಖೆ ಮಾಡಿ ಬಡವರ ದುಡ್ಡನ್ನು ಮತ್ತು ಏನು ಪಾಪ ಕೂಲಿ ಕಾರ್ಮಿಕರ ದುಡ್ಡನ್ನು ಉಳಿಸಿ ಅಂತ ಹೇಳಿ ಇವಾಗೇನೋ ಒಂದು ಆಶೆ ಬರುತ್ತೆ, ಅದೇನಾಗುತ್ತೆ, ಒಂದು ಲಿಂಕ್ ಬರುತ್ತೆ. ಆ ಲಿಂಕ್ ಬಂದ ತಕ್ಷಣ ಸ್ಕ್ರಾಚ್ ಮಾಡಿ ಅಂತ ಬರುತ್ತೆ. ಸ್ಕ್ರಾಚ್ ಕಾರ್ಡ್ ಆದ ತಕ್ಷಣ ನಿಮ್ಗೆ ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಅಂತ ತೋರಿಸುತ್ತೆ. ಆದರೆ ಆ ಹಣ ಬರೋದಿರಲಿ, ನಮ್ಮ ಖಾತೆಯಲ್ಲಿರೋ ಹಣ ಹಿಂದಕ್ಕೆ ಹೋಗುತ್ತೆ, ಅವ್ರಿಗೆ ಹೋಗುತ್ತೆ. ಯಾವುದೋ ಒಂದು ಸೈಬರ್ ಕ್ರೈಮು ಕಳ್ಳರು ಇವತ್ತೇನಾಗಿದೆ, ರೋಡಲ್ಲೆಲ್ಲೋ ಪರ್ಸನ್ ಕದ್ರೆ ಕಳ್ಳರಾಗ್ತಾರೆ. ಈ ಥರ ಅಕೌಂಟ್ ಮೂಲಕ ಕದಿಯಂಥವ್ರನ್ನ ಕಳ್ಳರು ಅಂತೇಳಿ ಇವರು ಡಿಸೈಡ್ ಮಾಡ್ಬೇಕು. ಆದರೆ ಇವತ್ತೇನಾಗಿದೆ, ನೀವು ಚೆನ್ನಾಗಿರ್ಬೇಕಿತ್ತು, ನೀವು ಒ ಟಿ ಪಿ ಕೊಡಬಾರ್ದಾಗಿತ್ತು. ಈ ಒಂದು ಸೈಬರ್ ಕ ಠಾಣೆಗೆ ಹೋದರೆ ನಮ್ಮ ಜನಗಳ ಮೇಲೆ ಅವರು ಒಂದು ಆಪೋಸಿಟ್ ಹೇಳ್ತಾರೆ, ನೀವೇ ಸರಿ ಇಲ್ಲ, ನೀವೇ ಹಾಗೆ ಹೇಗೆ ಅಂತ. ಆ ರೀತಿ ಒಂದು ದುಸ್ಥಿತಿ ಇದೆ. ಅವರನ್ನು ಸಹ ದರೋಡೆಕೋರರು, ಕಳ್ಳರು ಅಂತೆಲ್ಲ ಪರಿಗಣನೆ ಮಾಡಿ ಈ ಒಂದು ಫೇಕ್ ಖಾತೆಯನ್ನು ಯಾರು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳ ಫೋಟೋವನ್ನು ಬಳಸಿ ಈ ರೀತಿ ಮಾಡ್ತಾ ಇದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡಿ ಅಂತ ಹೇಳಿ ನಾವು ಒಂದು ಮನವಿ ಕೊಡ್ತಾ ಇದ್ದೇವೆ. ಇದೇ ರೀತಿ ಮುಂದುವರೆದ್ರೆ ನಾವೆಲ್ಲ ಹೋರಾಟನೂ ಕೈಗೊಳ್ಬೇಕಾಗತ್ತೆ.
ಯಾರ್ಯಾರು ಮನವಿ ಮಾಡಿದ್ರು ಸರ್?
ಈಗ ಚುನಾವಣಾ ಆಯುಕ್ತರಿಗೆ ಮನವಿ ಮಾಡಿದ್ದೇವೆ, ಮತ್ತು ನಮ್ಮ ಇದು ಬಿ ಬಿ ಎಂ ಪಿ ಏನು ತುಷಾರ್ ಗಿರಿನಾಥ್ ಅವ್ರಿಗೆ ಮಾಡ್ತಾ ಇದ್ದೇವೆ, ಮತ್ತು cyber police A D G P ಅವ್ರಿಗೂ ಮಾಡ್ತಾ ಇದ್ದೇವೆ.
ಸೈಬರ್ ವಿಶ್ವನಾಥ್.